ಮಳೆ ಸೃಷ್ಟಿಸಿರುವಂತಹ ಅವಾಂತರಗಳು ಒಂದೆರಡಲ್ಲ. ಪಶ್ಚಿಮ ಘಟ್ಟ ಪ್ರದೇಶದಲ್ಲಿ ಬಿಟ್ಟು ಬಿಡದೆ ಮಳೆ ಸುರಿತಾ ಇದೆ. ಮಳೆಯ ಅಬ್ಬರಕ್ಕೆ ಹೆದ್ದಾರಿ ಮೇಲೆಯೇ ಬೃಹತ್ ಬಂಡೆಗಲ್ಲು ಉರುಳಿದೆ. ಬೆಳಗಾವಿ ಸಿಂಧುದುರ್ಗ ಹೆದ್ದಾರಿ ಮೇಲೆ ಬಂಡೆಗಲ್ಲು ಉರುಳಿದೆ. ಭಾರೀ ಗಾತ್ರದ ಬಂಡೆಗಲ್ಲು. ಮಹಾರಾಷ್ಟ್ರದ ಸಾವಂತವಾಡಿಯ ಅಂಬೋಲಿ ಫಾಲ್ಸ್ನ ಬಳಿ ನಡೆದಂತ ಘಟನೆ ಇದು. ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ, ರಸ್ತೆ ಮಧ್ಯಕ್ಕೆ ಬಂದು ನಿಂತಿದೆ ಈ ಬಂಡೆಗಲ್ಲು. ಮಳೆ ಅಬ್ಬರಕ್ಕೆ ಇಂಥ ಅವಘಡಗಳಾಗ್ತಾ ಇದೆ. ರಾಜ್ಯದಾದ್ಯಂತ ಮಳೆ ಸುರಿತಾ ಇದೆ. ಮಳೆಯಿಂದಾಗಿ ಆಗ್ತಾ ಇರುವಂತಹ ಅವಾಂತರಗಳು ಒಂದೆರಡಲ್ಲ. ಅಲ್ಲಿ ರಸ್ತೆ ಮಧ್ಯದಲ್ಲಿ ಬಿದ್ದಂತಹ ಬಂಡೆಗಲ್ಲನ್ನ ತೆರವು ಮಾಡುವಂತಹ ಕಾರ್ಯಾಚರಣೆ ನಡೀತಾ ಇದೆ ಜೆಸಿಬಿ ಮುಖಾಂತರ. 50ಕ್ಕೂ ಹೆಚ್ಚು ಸಿಬ್ಬಂದಿ ಬಂಡೆಕಲ್ಲನ್ನ ತೆರವು ಮಾಡೋ ಕಾರ್ಯಾಚರಣೆಯನ್ನ ನಡೆಸಿತು. ಬಂಡೆಕಲ್ಲು ಬಿದ್ದಿದ್ರಿಂದ ಹೆದ್ದಾರಿಯಲ್ಲಿ ಸಂಚಾರ ಅಸ್ತವ್ಯಸ್ತವಾಗಿತ್ತು. ಈ ತರ ಮಳೆ ಸುರಿತಾ ಇದೆ. ಜನ ಮನೆ ಬಿಟ್ಟು ಒಂದ್ ಕಡೆಯಿಂದ ಇನ್ನೊಂದು ಕಡೆಗೆ ಟ್ರಾವೆಲ್ ಮಾಡೋದೇ ಅಲ್ಲ ಅಂತ ಪರಿಸ್ಥಿತಿ ಇದೆ ಈಗ. ಯಾವ ರಸ್ತೆಗಿಳಿದ್ರೂ ರಸ್ತೆ ತುಂಬಾ ನೀರು, ಹೈವೇಯಲ್ಲೂ ಕೂಡ ನೀರು ಭರ್ತಿಯಾಗಿದೆ. ಹೆದ್ದಾರಿಯಲ್ಲೂ ವಾಹನ ಸಂಚಾರ ಬಹಳ ಕಷ್ಟ ಆಗಿದೆ. ಅಲ್ಲಲ್ಲಿ ಮಣ್ಣು ಕುಸಿದು ಬೀಳ್ತಾ ಇದೆ, ಗುಡ್ಡ ಕುಸಿತ ಆಗ್ತಾ ಇದೆ. ಈ ರೀತಿ ಬಂಡೆಗಲ್ಲುಗಳ ರಸ್ತೆ ಮಧ್ಯೆ ಬಂದು ನಿಂತಿದೆ.
ಎಸ್, ಇನ್ನು ಸಕಲೇಶ್ಪುರದಲ್ಲೂ ಅಷ್ಟೇ ಎಡೆಬಿಡದೆ ಮಳೆ ಸುರಿತಾ ಇದ್ದು ಹಳ್ಳ ಕೊಳ್ಳಗಳು, ನದಿಗಳು ಉಕ್ಕಿ ಹರಿತಾ ಇದೆ. ಸಕಲೇಶ್ಪುರದ ಮಠಸಾಗರದ ಬಳಿ ಉಕ್ಕಿ ಹರಿತಾ ಇದೆ ಹಳ್ಳ. ಸಕಲೇಶ್ಪುರ, ಮಠಸಾಗರ, ಕೃಷ್ಣಾಪುರ ಸಂಪರ್ಕವೇ ಕಡಿತ ಆಗಿದೆ. ಕಾಫಿ, ಅಡಿಕೆ ತೋಟಗಳು ಜಲಾವೃತವಾಗಿದೆ. ರೈತರು ಕಂಗಾಲಾಗಿದ್ದಾರೆ. ರೈತರಿಗೆ ಬೆಳೆ ಬೆಳೆಯೋದಕ್ಕೆ ಮಳೆ ಬೇಕು ನಿಜ, ಆದ್ರೆ ಅದೇ ಮಳೆ ಬೆಳೆದ ಬೆಳೆಯನ್ನೇ ಸರ್ವನಾಶ ಮಾಡಿಬಿಟ್ರೆ, ತೋಟಗಳು ಜಲಾವೃತವಾಗ್ಬಿಟ್ರೆ ಸಹಜವಾಗಿಯೇ ರೈತರು ತಲೆ ಮೇಲೆ ಕೈ ಹೊತ್ಕೊಂಡು ಕೂತ್ಕೊಳ್ಬೇಕಾದಂತಹ ಪರಿಸ್ಥಿತಿ ಹಾಗಾಗಿದೆ ಈಗ ರಾಜ್ಯದಲ್ಲಿ. ಎಡೆಬಿಡದೆ ಸುರಿತಾ ಇರುವಂತಹ ಮಳೆ ತಂದ ಆಪತ್ತು ಹೇಗಿದೆ ಅನ್ನೋದಕ್ಕೆ ಸಾಕ್ಷಿ ಈ ದೃಶ್ಯಗಳು. ಮನೆಯಿಂದ ಹೊರಗಡೆ ಬಂದ್ರೆ ಸಾಕು, ಜಲಾವೃತವಾಗಿರುವಂತಹ ರಸ್ತೆಗಳು, ಅಲ್ಲಲ್ಲಿ ಗುಡ್ಡ ಕುಸಿತ, ಹಳ್ಳ ಕೊಳ್ಳಗಳು ತುಂಬಿ ಹರಿತಾ ಇದೆ, ಸೇತುವೆಗಳು ಕೂಡ ಮುಳುಗಡೆಯಾಗಿದೆ. ಹೀಗಾಗಿ ಜನ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಓಡಾಟ ನಡೆಸೋದಕ್ಕಾಗದೆ ಪರದಾಡ್ತಾ ಇದ್ದಾರೆ. ಜೊತೆಗೆ ತೋಟ ಗದ್ದೆಗಳೆಲ್ಲವೂ ಕೂಡ ಜಲಾವೃತವಾಗಿದೆ. ಕಾಫಿ ಅಡಿಕೆ ತೋಟಗಳು ಜಲಾವೃತವಾಗಿದ್ದು ರೈತರಂತೂ ಕಂಗಾಲಾಗಿದ್ದಾರೆ. ಉಕ್ಕಿ ಹರಿತಾ ಇರುವಂತಹ ಹಳ್ಳ ಕೊಳ್ಳದ ದೃಶ್ಯ ನೋಡ್ತಾ ಇದ್ರೆ ಗಾಬರಿಯಾಗತ್ತೆ. ನೀರಲ್ಲಿ ಬೋಟ್ ಸಾಗದಂತೆ ಬೈಕ್ಗಳು ಸಾಕ್ತಾ ಇರುವಂತಹ ದೃಶ್ಯ ನೋಡ್ತಾ ಇದೀವಿ. ಅಂದ್ರೆ ಹೋಗೋದಕ್ಕೆ ಸಾಧ್ಯವೇ ಆಗಲ್ಲ, ಅಷ್ಟು ನೀರು ತುಂಬಿದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.